ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ರಾಯರ ಭಕ್ತರುಗಳಿಗೆಲ್ಲ ಒಂದು ಸಂತೋಷದ ಸುದ್ದಿನ ಹೇಳ್ತಾ ಇದ್ದೀನಿ. ಬಹಳ ದಿನಗಳಿಂದ ಕಾಯ್ತಾ ಇದ್ದಂತಹ ಸುದಿನ ಮತ್ತೆ ಬಂದಿದೆ. ಒಂದು ಶುಭ ದಿನದಲ್ಲಿ ಮಾಡಿಸುವಂತಹ ಒಂದು ಅದ್ಭುತವಾದ ಸೇವೆ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ಈ ಒಂದು ಸೇವೆ ಯಾವುದು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸೇವೆ ಮಾಡಿ ರಾಯರಿಂದ ಅನುಗ್ರಹವನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ರಾಯರ ಅನುಗ್ರಹ ಯಾರಿಗೆ ತಾನೇ ಬೇಡ ಹೇಳಿ? ಜೀವನದಲ್ಲಿ ಗುರುಗಳ ಅನುಗ್ರಹ ತುಂಬಾ ಮುಖ್ಯ. ಹಾಗಾಗಿ ಗುರುಗಳ ಅನುಗ್ರಹವನ್ನು ಪಡಿಬೇಕು ಅಂದರೆ ನಾವು ಭಕ್ತಿಯಿಂದ ಪೂಜೆ ಮಾಡೋದು, ವ್ರತಗಳನ್ನು ಆಚರಣೆ ಮಾಡೋದು, ಹಾಗೆ ಭಕ್ತಿಯಿಂದ ಸೇವೆಯನ್ನು ಕೂಡ ಸಲ್ಲಿಸಬೇಕಾಗುತ್ತೆ. ಸೇವೆಯನ್ನು ಸಲ್ಲಿಸಲು ಒಂದು ವಿಶೇಷ ದಿನ ಖಂಡಿತವಾಗ್ಲೂ ಇರಲೇಬೇಕು. ನಾವು ವ್ರತ ಮಾಡಬೇಕು ಅಂತ ಅಂದ್ರೂ ಗುರುವಾರದಿಂದನೇ ಪ್ರಾರಂಭ ಮಾಡ್ತೀವಿ. ಸೇವೆ ಮಾಡಬೇಕು ಅಂತ ಅಂದ್ರೂ ವಿಶೇಷ ದಿನನ ಹುಡುಕ್ತಾ ಇರ್ತೀವಿ, ಇಲ್ಲ ಗುರುವಾರದಿಂದನೇ ಪ್ರಾರಂಭ ಮಾಡ್ತೀವಿ. ಹಾಗೆಯೇ ನಾವು ಎಷ್ಟು ಒಂದು ವಿಶೇಷ ದಿನದಲ್ಲಿ ಸೇವೆಯನ್ನು ಮಾಡ್ತೀವಿ, ಅದಕ್ಕೆ ಅಷ್ಟು ಅನುಗ್ರಹ ಖಂಡಿತವಾಗ್ಲೂ ಸಿಗುತ್ತೆ. ಯಾಕೆಂದರೆ ಆ ದಿನದ ಮಹತ್ವನೂ ಅಂಥದ್ದೇ ಇರುತ್ತಲ್ವ. ಒಂದು ಶ್ರೇಷ್ಠವಾದ ದಿನದಲ್ಲಿ ಮಾಡಿಸುವಂತಹ ಒಂದು ಸೇವೆಗೆ ನಿಮಗೆ ಅತ್ಯುತ್ತಮವಾದ ಫಲ ಖಂಡಿತವಾಗ್ಲೂ ಸಿಕ್ಕುತ್ತೆ. ಇವತ್ತು ಒಂದು ಶುಭ ದಿನದ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಇದು ವರ್ಷಕ್ಕೆ ಒಮ್ಮೆ ಮಾತ್ರ ಬರುವಂಥದ್ದು. ಇಂತಹ ಒಂದು ಶುಭ ದಿನದಲ್ಲಿ ನೀವೇನಾದರೂ ಸೇವೆ ಮಾಡಿಸಿದ್ರೆ ಬಹಳ ದಿನಗಳ ಕೋರಿಕೆಗಳು ಕೂಡ ನೆರವೇರುತ್ತೆ. ನಿಮ್ಮ ಮನೋಕಾಮನೆಗಳು ನೆರವೇರೋದ್ರಲ್ಲಿ ಸಂಶಯನೇ ಇಲ್ಲ. ಹಾಗಾದರೆ ಆ ದಿನ ಯಾವುದು ಅಂತ ಈಗ ನೋಡೋಣ. Akshya truthiya. ಅಕ್ಷಯ ತೃತೀಯದ ಬಗ್ಗೆ ನೀವು ಕೇಳೇ ಇರ್ತೀರಾ. Akshya truthiya ಅಂದರೆ ಸಾಕಷ್ಟು ಜನಕ್ಕೆ ಗೊತ್ತಿರೋದೇನು? ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡೋದು. ಅಕ್ಷಯ ಅಂದರೆ ಇಲ್ಲಿ ಹೆಸರೇ ಸೂಚಿಸುವಂತೆ ಅಕ್ಷಯವಾಗೋದು, ಅಂದರೆ ಅಧಿಕವಾಗೋದು ಅಂತ. ಅವತ್ತೇನಾದರೂ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಿದ್ರೆ ಮನೆಯಲ್ಲಿ ಇನ್ನೂ ಅಕ್ಷಯವಾಗುತ್ತೆ ಅನ್ನುವಂಥದ್ದು. ಅಂದರೆ ಇಂಥ ಒಂದು ಶುಭ ದಿನದಲ್ಲಿ ನೀವೇನಾದರೂ ತಂದರೆ ಅದು ಅಕ್ಷಯವಾಗುತ್ತೆ ಅನ್ನುವಂಥ ನಂಬಿಕೆ ಇದೆ. ಹಾಗಾಗಿ ಅಕ್ಷಯ ತೃತೀಯದ ದಿನ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡೋದುಂಟು. ಅದರ ಜೊತೆಗೆ ಅಕ್ಷಯ ತೃತೀಯದ ಇನ್ನೊಂದು ವಿಶೇಷತೆ ಅಂದರೆ ರಾಯರ ಭಕ್ತರುಗಳೆಲ್ಲ ಇದನ್ನು ತಿಳ್ಕೊಳ್ಳೇಬೇಕು. ರಾಯರ ಬೃಂದಾವನಕ್ಕೆ ಅಂದರೆ ಮಂತ್ರಾಲಯದ ಮೂಲ ಬೃಂದಾವನಕ್ಕೆ ಅಕ್ಷಯ ತೃತೀಯದ ದಿನದಂದು ಗಂಧಲೇಪನವನ್ನು ಮಾಡ್ತಾರೆ. ಈ ಒಂದು Gandhalepana ಸೇವೆ ಏನಿದೆ ತುಂಬ ವಿಶೇಷ ಅಂತ ಹೇಳ್ಬೋದು. ಇದನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ಮಾಡುವಂಥದ್ದು. ಪ್ರತಿನಿತ್ಯ ನಡೆಯುವಂತಹ ಸೇವೆಗಳಿಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳ್ಬೋದು. ಇದನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ಮಾಡುವಂಥದ್ದು ತುಂಬಾ ಶ್ರೇಷ್ಠವಾದಂಥ ಒಂದು ಸೇವೆ. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಿಸ್ಬೋದು. ಅಂದರೆ ಯಾರು ಬೇಕಾದರೂ ಈ ಒಂದು ಸೇವೆನ ಮಾಡಿಸ್ಬೋದು. ಈಗ Akshaya truthiya ಯಾವಾಗ ಬಂದಿದೆ ಅಂತ ಕೂಡ ತಿಳಿಸ್ತೀನಿ. ಏಪ್ರಿಲ್ 30ನೇ ತಾರೀಕು Akshaya truthiya ಇದೆ. ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅನ್ನೋದಾದರೆ ನೀವು ಕೂಡ ಈ ಒಂದು ಸೇವೆಯಲ್ಲಿ ಪಾಲ್ಗೊಳ್ಬೋದು. ಮೂಲ ಬೃಂದಾವನಕ್ಕೆ ನೀವು Gandhalepana ಸೇವೆಯನ್ನು ಕೂಡ ಮಾಡಿಸ್ಬೋದು. ತುಂಬಾ ಶ್ರೇಷ್ಠವಾದಂಥ ಸೇವೆ. ಇಂಥ ಒಂದು ಸೇವೆಯಲ್ಲಿ ಪಾಲ್ಗೊಂಡ್ರೆ ನಿಜವಾಗ್ಲೂ ಪುಣ್ಯನೇ ಲಭಿಸುತ್ತೆ ಅಂತ ಹೇಳ್ಬೋದು. ಇನ್ನೊಂದು ವಿಶೇಷ ಹೇಳಬೇಕು ಅಂದರೆ, ಈ ಒಂದು Gandhalepana ಸೇವೆನ ಯಾರು ಮಾಡಿಸ್ತಾರೆ ಆ ಒಂದು ಗಂಧವನ್ನು ನಿಮಗೆ ನಿಮ್ಮ ವಿಳಾಸಕ್ಕೆ ಕಳಿಸಿಕೊಡ್ತಾರೆ. ಹಾಗಾಗಿ ನೀವು ಇಂಥ ಒಂದು ಸೇವೆಯನ್ನು ಮಾಡಿಸ್ಲೇಬೇಕಾಗತ್ತೆ. ಯಾಕೆಂದರೆ ಬೃಂದಾವನಕ್ಕೆ ಹಚ್ಚಿದಂಥ ಒಂದು ಗಂಧ ನಿಮಗೆ ಸಿಗುತ್ತೆ ಅಂದರೆ ನಿಜವಾಗ್ಲೂ ಅದು ಪುಣ್ಯ ಅಂತಲೇ ಹೇಳ್ತೀನಿ. ರಾಯರ ಸಾನ್ನಿಧ್ಯ ಇರುವಂಥದ್ದು. ಹಾಗಾಗಿ ನೀವು ಈ ಒಂದು Gandhalepana ಸೇವೆಯನ್ನು ಖಂಡಿತವಾಗ್ಲೂ ಮಾಡಿಸಿ, ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ Gandhalepana ಸೇವೆಗೆ ಎಷ್ಟಾಗುತ್ತೆ ಅಂದರೆ 500 ರುಪೀಸ್ ಆಗುತ್ತೆ. ಇತ್ತೀಚೆಗಷ್ಟೇ ಇದ್ರ ಬಗ್ಗೆ ಮಂತ್ರಾಲಯದ ಒಂದು ವೆಬ್ಸೈಟಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. SRS ಮಠ ಅಂತ ಇದೆ, ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ನೀವು ಕರೆಕ್ಟಾಗಿ ನೋಡಿ Gandhalepana ಸೇವೆಗೆ ಬುಕ್ ಮಾಡ್ಬೋದು. ಸಾಧ್ಯವಾದರೆ ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಡೀಟೇಲ್ಸನ್ನು. ಲಿಂಕು ಹಾಕೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಸಾಧ್ಯವಾದರೆ ಲಿಂಕನ್ನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಫೇಸ್ಬುಕ್ಕಲ್ಲಿ ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ. ಅದರ ಒಂದು ಲಿಂಕನ್ನು ಕೂಡ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಡೀಟೇಲ್ಸನ್ನು ಹಾಕಿರ್ತೀನಿ, ಒಮ್ಮೆ ಚೆಕ್ ಮಾಡಿ, ಓಕೆನಾ? ನಿಮಗೆ ಮಂತ್ರಾಲಯದಲ್ಲಿ ಏನಾದರೂ Gandhalepana ಸೇವೆ ಮಾಡ್ಸೋಕ್ಕಾಗಲಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಊರಿನಲ್ಲಿ ಇರುವಂಥ ರಾಯರ ಮಠದಲ್ಲೂ ಕೂಡ ಈ ಒಂದು Gandhalepana ಸೇವೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಪ್ರತಿಯೊಂದು ರಾಯರ ಮಠದಲ್ಲೂ ಕೂಡ ಈ ಒಂದು ಸೇವೆಯನ್ನು ಮಾಡ್ತಾರೆ. ಹಾಗಾಗಿ ನಿಮ್ಮ ಊರಿನಲ್ಲೇ ಇರುವಂಥ ರಾಯರ ಮಠದಲ್ಲೂ ಕೂಡ ನೀವು ಮಾಡಿಸ್ಬೋದು. ನಿಮಗೇನಾದರೂ ಮಂತ್ರಾಲಯದಲ್ಲಿ ಸೇವೆ ಮಾಡ್ಸೋಕ್ಕಾಗಲಿಲ್ಲ ಅಂದರೆ ನೀವು ನಿಮ್ಮ ಊರಿನಲ್ಲಿ ಇರುವಂಥ ರಾಯರ ಮಠದಲ್ಲೂ ಕೂಡ ಈ ಒಂದು Gandhalepana ಸೇವೆಯನ್ನು ಮಾಡಿಸ್ಬೋದು. ನಿಮಗೆ ಶಕ್ತಿ ಇದೆ ಅನ್ನೋದಾದರೆ ಖಂಡಿತವಾಗ್ಲೂ ಮಂತ್ರಾಲಯದಲ್ಲಿ ನೀವು ಈ ಒಂದು Gandhalepana ಸೇವೆಯನ್ನು ಮಾಡಿಸ್ಬೋದು. ಆ ದಿನ ಬೇಕಾದರೆ ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗ್ಬೋದು, ಇಲ್ಲಾಂದರೆ ಆನ್ಲೈನ್ ಮುಖಾಂತರ ಕೂಡ ನೀವು ಈ ಒಂದು Gandhalepana ಸೇವೆಗೆ ಬುಕ್ ಮಾಡ್ಬೋದು. ಇದ್ರ ಬಗ್ಗೆ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಫೇಸ್ಬುಕ್ಕಲ್ಲಿ ಕೂಡ ಇದ್ರ ಬಗ್ಗೆ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ನಾನು ಇವತ್ತು ನನ್ನ ಚಾನಲ್ ಮುಖಾಂತರ ಹೇಳ್ತಾ ಇದ್ದೀನಿ. ಲಾಸ್ಟ್ ಇಯರ್ ಕೂಡ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ತುಂಬ ಅದ್ಭುತವಾದಂತಹ ಸೇವೆ ಇದು. ಪ್ರತಿಯೊಬ್ಬರು ಕೂಡ ಈ ಸೇವೆಯಲ್ಲಿ ಪಾಲ್ಗೊಂಡು ರಾಯರ ಕೃಪೆಗೆ ಪಾತ್ರರಾಗಿ ಅಂತಲೇ ತಿಳಿಸ್ತೀನಿ. ಸಾಕಷ್ಟು ರಾಯರ ಸೇವೆಗಳಿದೆ, ಅದರಲ್ಲಿ ಈ ಒಂದು ಸೇವೆ ತುಂಬ ವಿಶೇಷ. ವರ್ಷಕ್ಕೊಮ್ಮೆ ಬರೋದಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ವಿಶೇಷ ದಿನದಂದು ಮಾಡಿಸುವಂತಹ ಸೇವೆಗೆ ಅತ್ಯುತ್ತಮವಾದ ಫಲ ಖಂಡಿತ ಇರುತ್ತೆ. ನಿಮ್ಮ ಕೋರಿಕೆ ಏನಾದರೂ ಇದ್ದರೆ ನೀವು ಸಂಕಲ್ಪ ಮಾಡಿಸಿ ಈ ಒಂದು ಸೇವೆಯನ್ನು ಮಾಡಿಸಿ, ತುಂಬಾ ಒಳ್ಳೆಯದಾಗುತ್ತೆ. ಇದ್ರ ಬಗ್ಗೆನೂ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಸ್ನೇಹಿತರೆ, ಇವತ್ತು ಒಂದು ಸೇವೆ ಬಗ್ಗೆ ಮಾಹಿತಿನ ತಿಳಿಸಿದ್ದೀನಿ. ಈ ಒಂದು ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.